J C T U ಜಿಂದಾಬಾದ್, ಕಾರ್ಮಿಕರೇ ಒಂದಾಗಿ. C I T U ಜಿಂದಾಬಾದ್. ಇಂದು ನಡೆಯುತ್ತಿರುವ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಯಶಸ್ವಿಯಾಗಲಿ. ಇಂದು ನಡೆಯುತ್ತಿರುವ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಯಶಸ್ವಿಯಾಗಲಿ.
ಬೃಹತ್ ಮಟ್ಟದಲ್ಲಿ ತಾವೆಲ್ಲ ಕಾರ್ಮಿಕರು ತಮ್ಮ ಮುಖಂಡರ ಎಲ್ಲ ಮುಖಂಡರು ಸೇರ್ಕೊಂಡು ಈ ಆ, ಪ್ರತಿಭಟನೆ ಮಾಡ್ಕೊಂಡಿದ್ದೀರಾ, ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ ಫ್ರೀಡಂ ಪಾರ್ಕ್ ಅಲ್ಲಿ. ತಾವು ಸರ್ಕಾರಕ್ಕೆ ಏನ್ ಎಚ್ಚರಿಕೆ, ಏನ್ ಮನವಿ, ಏನ್ ಬೇಡಿಕೆ, ತಮ್ಮ ಮುಖ್ಯವಾದ ಬೇಡಿಕೆ ಹೇಳಿ ಸರ್.
ಸರ್, ಏನು ನಮ್ಮ ನಾಳತಕ್ಕಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಏನು ಹಲವಾರು ವರ್ಷಗಳಿಂದ ಹಲವಾರು ಕಾರ್ಮಿಕರು, ರೈತರು ತಮ್ಮ ಸಾವನ್ನ ಕಳ್ಕೊಂಡು ಹಲವಾರು ಕಾರ್ಮಿಕ ಕಾನೂನುಗಳನ್ನ ಜಾರಿಗೊಳಿಸಿದ್ರು. ಇವತ್ತು ಇಪ್ಪತ್ತೊಂಬತ್ತು ಕಾರ್ಮಿಕ ಕಾನೂನುಗಳನ್ನ ನಮ್ಮ ನಾಳತಕ್ಕಂಥ ಸರ್ಕಾರಗಳು ಬಂಡವಾಳಶಾಹಿಗಳಿಗೆ ಮತ್ತು ಕಾರ್ಪೊರೇಟ್ ಕಂಪನಿಗಳಿಗೆ ಮಾರಾಟ ಮಾಡಕ್ ಮುಂದಾಗಿದ್ದಾರೆ. ಮತ್ತೆ ಇವತ್ತು ಏನಾಗ್ತಾ ಇದೆ, ಒಂದು ಒಂದು ವಸ್ತು ಸ್ಥಿತಿ ನೋಡಿದಾಗ ಸಾಹುಕಾರ ಮತ್ತಷ್ಟು ಸಾಹುಕಾರ ಆಗ್ತಾನೆ, ಬಡವ ಮತ್ತಷ್ಟು ಬಡವ ಆಗ್ತಾ ಇದ್ದಾನೆ. ಇವತ್ತು ನಾವು ಒಂದ್ ಕಡೆ ನಮ್ಮ ನಾಳತಕ್ಕಂಥ ಸರ್ಕಾರಗಳು ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರಿಸ್ತಾ ಇದ್ದಾವೆ, ಆದ್ರೆ ಕಾರ್ಮಿಕರಲ್ಲಿ ಕೊಂಡ್ಕೊಳ್ಳುವಂತ ಶಕ್ತಿ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಒಂದು ವೇದಿಕೆ ಮುಖಾಂತರ ನಾವು ಒತ್ತಾಯ ಮಾಡ್ತಾ ಇದೀವಿ, ಏನು ಹಲವಾರು ವರ್ಷಗಳಿಂದ ಬರುವಂತ ಕಾರ್ಮಿಕ ಕಾನೂನುಗಳ ಏನು ಇವತ್ತು ನಾಲ್ಕು ಸಂಹಿತೆಗಳಾಗಿ ನೀವು ಜಾರಿ ಮಾಡ್ತಾ ಇದ್ದೀರಾ, ಇದಕ್ಕಿಂತ ದೇಶ ವಿರೋಧಿ ಚಟುವಟಿಕೆ ಅಥವಾ ದೇಶ ವಿರೋಧಿ ಕಾರ್ಯ ಯಾವುದೂ ಇಲ್ಲ. ಹಾಗಾಗಿ ಈ ಒಂದು ಕಾರ್ಮಿಕ ವಿರೋಧಿ, ರೈತ ವಿರೋಧಿ, ಜನಸಾಮಾನ್ಯ ವಿರೋಧಿ ನೀತಿಗಳನ್ನು ನೀವು ಜಾರಿಗೊಳಿಸ್ತಾ ಇದ್ದೀರಾ. ಇದನ್ನ ತತ್ಕ್ಷಣನೇ ಕೈ ಬಿಡಬೇಕು. ಇಲ್ಲ ಅಂತಂದ್ರೆ ಏನು ತಾಯಿ ಗರ್ಭದಿಂದ ನಾವು ಹೋರಾಟ ಮಾಡ್ಕೊಂಡು ಭೂಮಿಗೆ ಬಂದಿದ್ದೀವಿ. ಹಾಗಾಗಿ ಹೋರಾಟ ಅನ್ನೋದು ನಮ್ಗೇನು ಹೊಸದಲ್ಲ. ಮುಂದಿನ ದಿನಗಳಲ್ಲಿ ನಿಮಗೆ ರಾಜಕೀಯವಾಗಿ ಒಂದು ಬದಲಾವಣೆ ಮಾಡೋದ್ರ ಮುಖೇನ ನಿಮ್ಗೆ ಒಂದು ರಾಜಕೀಯ ಬದಲಾವಣೆ ತರ್ತೀವಿ. ಈ ಏನು ಇವತ್ತು ದೇಶದಲ್ಲಿ ಸಂಪತ್ತು ಸೃಷ್ಟಿಕರ್ತರು ಅಂತಂದ್ರೆ ಒಂದು ಕಾರ್ಮಿಕರು. ಹಾಗಾಗಿ ಇವತ್ತು ದೇಶಕ್ಕೆ ಆಹಾರ ಕೊಡ್ತಾ ಇರೋಂಥವ್ರು ಒಂದ್ ಕಡೆ ರೈತರು. ಹಾಗಾಗಿ ಇವತ್ತು ರೈತ ಕಾರ್ಮಿಕರನ್ನು ಎದುರು ಹಾಕೊಂಡ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಭವಿಷ್ಯ ಇಲ್ಲ, ರಾಜಕೀಯವಾಗಿ ಭವಿಷ್ಯ ಇಲ್ಲ. ಹಾಗಾಗಿ ನಾವು ಹೋರಾಟ ಮಾಡಿ ಏನು ನಮ್ಮ ಹಕ್ಕುಗಳನ್ನ ಉಳಿಸ್ಕೊಂತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಜೆ ಸಿ ಟಿ ಅಂದ್ರೆ Joint Committee of Trade Union ಹೆಸರಲ್ಲಿ ದೇಶದ ಹತ್ತು ರಾಷ್ಟ್ರೀಕೃತ ಕಾರ್ಮಿಕ ಸಂಘಟನೆಗಳು ಇವತ್ತು ರೈತರ, ಕಾರ್ಮಿಕರ, ಜನಸಾಮಾನ್ಯರ ಹಕ್ಕುಗಳು ಇರುವಾಗಾಗಿ ಇಡೀ ದೇಶಾದ್ಯಂತ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಮಾಡಿ ಒಂದು ನಮ್ಮ ನಾಲ್ಕಂತ ನಮ್ಮ ನಾಲ್ಕಕ್ಕಂತ ಸರ್ಕಾರಗಳು ಒಂದು ಎಚ್ಚರ ಗಂಟೆ ಕೊಟ್ಟಿದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ನೀವು ಕಾರ್ಮಿಕರ ಪರವಾಗಿ ಕೆಲಸ ಮಾಡಬೇಕು. ಇವತ್ತು ಕೃಷಿ ಫಲವತ್ತಾದ ಜಮೀನುಗಳನ್ನ ನೀವು ಒಂದು ಆ, ಆ, ಏನು ಬಂಡವಾಳಗಾರರಿಗೆ ಮತ್ತಷ್ಟು ಲಾಭ ಮಾಡ್ಕೊಳಕ್ಕೆ ಇವತ್ತು ಅವನ್ನ ಅಕ್ರಮವಾಗಿ ನೀವು ಆ ಅಕ್ವೈರ್ ಮಾಡ್ತಾ ಇದ್ದೀರಾ. ಈ ಒಂದು ಕೈ ಬಿಡಬೇಕು. ಈಗಾಗಲೇ ಹಲವಾರು ಕೈಗಾರಿಕೆ ಪ್ರದೇಶ, ಸಾವಿರಾರು ಎಕರೆ ಕೈಗಾರಿಕೆ ಪ್ರದೇಶಗಳ ಏನು ಕೃಷಿ ಭೂಮಿಯನ್ನ ಅಕ್ವೈರ್ ಮಾಡ್ಕೊಂಡು ಯಾವುದೇ ರೀತಿಯಾಗಿ ಒಂದು ಜಾರಿ ಮಾಡಿದ್ರೆ ಮತ್ತಷ್ಟು ನೀವು ಆ ಕೃಷಿ ಫಲವತ್ತಾದ ಜಮೀನು ಅಕ್ವೈರ್ ಮಾಡ್ಕೊಂಡು ಇವತ್ತು ರೈತರು ಸಹ ಬೀದಿಗೆ ಬರ್ತಾ ಇದ್ದೀರಾ. ಹಾಗಾಗಿ ಈ ರೈತ ಕಾರ್ಮಿಕ ನೀತಿಗಳನ್ನ ನಾವು ಕಡಾಖಂಡಿತವಾಗಿ ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಹೋರಾಟ ಇವತ್ತು ಅಖಿಲ ಭಾರತ ಮಟ್ಟದಲ್ಲಿ ನಡೆದಿದೆ. ಯಾವುದೇ ಕಾರಣಕ್ಕೂ ರೈತರಿಗೆ, ಕಾರ್ಮಿಕರಿಗೆ ಮಾರಕವಾದಂತ ಕಾನೂನನ್ನು ಜಾರಿಗೊಳಿಸ್ತಾ ಪಕ್ಷದಲ್ಲಿ ನಾವು ನಿರಂತರವಾಗಿ ಹೋರಾಟ ಅನ್ನೋದು ಇದ್ದೇ ಇರ್ತದೆ. ನಾವು ಆ ಈ ಹಕ್ಕುಗಳನ್ನ ನಾವು ಯಾವುದೇ ಕಾರಣಕ್ಕೂ ಬಿಟ್ಕೊಡೋಂತ ಪ್ರಶ್ನೆನೇ ಇಲ್ಲ. ಪ್ರಾಣ ಬೇಕಾದ್ರೆ ಬಿಡ್ತೀವಿ, ಕಾರ್ಮಿಕ ಕಾನೂನು ಬದಲಾವಣೆ ಮಾಡಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಈ ಒಂದು ಈ ಒಂದು ದಿನ ನಾವು ಒತ್ತ- ಒತ್ತಾಯ ಮಾಡ್ತಾ ಇದೀವಿ, ಇಡೀ ದೇಶಾದ್ಯಂತ ಪ್ರತಿಯೊಬ್ಬ ಕಾರ್ಮಿಕನಿಗೂ ಕನಿಷ್ಠ ವೇತನ ಮೂವತ್ತಾರು ಸಾವಿರ ಜಾರಿ ಆಗ್ಬೇಕು. ಮತ್ತೆ ಏನು ಎಂಟು ಗಂಟೆ ದುಡಿಯೋ ಕೆಲಸ ಇದೆ, ಅದನ್ನ ಯಥಾ ಪ್ರಕಾರ ಅದು ಮುಂದುವರ್ಸ್ಕೊಂಡು ಹೋಗ್ಬೇಕು. ಮತ್ತೆ ಹಾಗೇನೆ ಈ ಆಶಾ, ಬಿಸಿಯೂಟ, ಅಂಗನವಾಡಿ ಕಾರ್ಯಕರ್ತರು ಸಹ ಕಾಯಂ ಮಾಡಬೇಕು, ಅವ್ರಿಗೂ ಸಹ ಕನಿಷ್ಠ ವೇತನ ಅಡಿಯಲ್ಲಿ ಜಾರಿಗೊಳಿಸಬೇಕು. ಅದ್ರ ಜೊತೆಯಲ್ಲೇನೆ ಬಿಸಿಯೂಟ, ಏನು ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು ಅಥವಾ ಬೀದಿ ಬದಿ ವ್ಯಾಪಾರಿಗಳು ಇರ್ಬೋದು, ಆಟೋ ಚಾಲಕರು ಇರ್ಬೋದು, ಅವ್ರಿಗೂ ಸಹ ಸಾಮಾಜಿಕ ಸುರಕ್ಷತಾ ಭದ್ರತಾ ಅಡಿಯಲ್ಲಿ ಏನು E S I, P F ಸೌಲಭ್ಯ ಸಿಗ್ಬೇಕು, ಜನಗಳಲ್ಲಿ ಕೊಂಡ್ಕೊಳ್ಳುವಂತ ಶಕ್ತಿ ಆಗ್ಬೇಕು. ಮತ್ತೆ ಕಾರ್ಮಿಕ ಕಾನೂನುಗಳನ್ನ ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡಕ್ ಮುಂದಾಗಬಾರ್ದು ಅಂತ ಈ ಒಂದು ಆ, ದಿನದಲ್ಲಿ ನಾವು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರದಲ್ಲಿ ಬಹುಮುಖ್ಯವಾಗಿ ಒಟ್ಟು ಹದಿನೆಂಟು ಅಂಶಗಳನ್ನ ಇಟ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇದೀವಿ. ನಮಗೆ ಅಚಲವಾದ ಒಂದು ನಂಬಿಕೆ ಇದೆ, ಈ ಹೋರಾಟದಲ್ಲಿ ನಾವು ಜಯ ಕಂಡೇ ಬರ್ತೀವಿ. ಯಾಕೆ ಅಂತಂದ್ರೆ ನಮ್ಮ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ್ ಸಂವಿಧಾನ ಕೊಟ್ಟಿದ್ದಾರೆ, ಆ ಸಂವಿಧಾನಬದ್ಧದಲ್ಲಿ ಗುರುತಿಸತಕ್ಕಂಥ ಮೂಲಭೂತ ಹಕ್ಕುಗಳು ಮತ್ತೆ ಅದನ್ನು ಕಾನೂನುಬದ್ಧವಾಗಿರುವಂತಹ ಹಕ್ಕುಗಳನ್ನ ನಾವು ಜಾರಿ ಆಗ್ಬೇಕು. ಈ ಕಾನೂನುಬದ್ಧವಾದಂತಹ ಹಕ್ಕುಗಳನ್ನ ನೀವು ಮತ್ತೆ ನೀವು ಬಂಡವಾಳಗಾರರಿಗೆ ಅಥವಾ ಅತಿ ಶ್ರೀಮಂತರಿಗೆ ನೀವು ಆ, ಬದಲಾವಣೆ ಮಾಡೋ ಮುಖಾಂತರ ಜಾರಿ ಮಾಡಿಕೊಡೋಕೆ ಯಾವುದೇ ಕಾರಣಕ್ಕೂ ಬಿಡುವಂತ ಪ್ರಶ್ನೆನೇ ಇಲ್ಲ. ಹಾಗಾಗಿ ನಾವು ಇವತ್ತು ನ್ಯಾಯಯುತವಾದಂತ ಸಂವಿಧಾನಬದ್ಧವಾದಂತ ಬೇಡಿಕೆಗಳಿಕೊಂಡು ಹೋರಾಟ ಮಾಡ್ತಾ ಇದೀವಿ. ಈ ನಮ್ಮ ಹೋರಾಟಕ್ಕೆ ಇಡೀ ದೇಶಾದ್ಯಂತ ರೈತರು, ಕೃಷಿ ಕೂಲಿಕಾರರು, ಅಸಂಘಟಿತ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು, ಬೀದಿ ಬದಿ ವ್ಯಾಪಾರಿಗಳು ಎಲ್ಲರೂ ಸಹ ನಮ್ಮ ಒಂದು ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಹಾಗಾಗಿ ನಮ್ಗೆ ಅಚಲವಾದ ಒಂದು ನಂಬಿಕೆ ಇದೆ, ನಮ್ಮ ಪರವಾಗಿದ್ದಂತ ಕಾನೂನುಗಳು ಯಥಾ ಪ್ರಕಾರ ಮುಂದುವರಿತವೆ. ರೈತರ ಬೆಳೆದ ಬೆಲೆಗಳಿಗೆ ಬೆಂಬಲ ಬೆಲೆ ಸಿಕ್ಕೇ ಸಿಗ್ತದೆ. ಮತ್ತೆ ಈ ವಿಚಾರದಲ್ಲಿ ಏನ್ ಡಾಕ್ಟರ್ ಸ್ವಾಮಿನಾಥನ್ ಆಯೋಗ ಇದೆ, ಅದನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸಬೇಕು ಅಂತ ಸಹ ಒತ್ತಾಯ ಮಾಡ್ತಾ ಇದೀವಿ. ಅದ್ರ ಜೊತೆಯಲ್ಲೇನೆ ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆಗಳಿಗೆ ಶಾಶ್ವತ ಕುಡಿಯುವ ನೀರಿನ ಯೋಜನೆ ಜಾರಿ ಆಗ್ಬೇಕು. ಈ ವಿಚಾರದಲ್ಲಿ ಡಾಕ್ಟರ್ ಜಿ ಪರಮೇಶ್ವರನ್ ಅವರು ಏನು ಆಲ್ರೆಡಿ ಒಂದು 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 ಜಾರಿ ಹಾಕೊಟ್ಟಿದ್ದಾರೆ, ಆ ಒಂದು ನಿಯಮನ ಕಟ್ಟುನಿಟ್ಟಾಗಿ ಜಾರಿಗೊಳಿಸಬೇಕು ಅಂತ ಒತ್ತಾಯ ಮಾಡ್ತಾ ಇದೀವಿ ಸರ್.